ಹಾಯ್, ಹಲೋ, ನಮಸ್ಕಾರ. ಎಲ್ಲ ನನ್ನ ಯೂಟ್ಯೂಬ್ ಚಾನಲ್ ಸಬ್ಸ್ಕ್ರೈಬ್ ಮಾಡಿದಂಥ ಎಲ್ಲರಿಗೂ ನಮಸ್ಕಾರಗಳು. ಇವತ್ತಿನ ದಿನ 100 ಜನಕ್ಕೆ ನಾವು ಸಾಂಬಾರು ಮಾಡೋದನ್ನು ತೋರಿಸ್ತಾ ಇದ್ದೀನಿ. ತೊಗರಿಬೇಳೆ 2.5 kg ತೊಗರಿಬೇಳೆ ಹಾಕಿದ್ದೀನಿ. ತೊಳೆದಿಟ್ಟಿದ್ದೀವಿ, ತೊಳೆದಿಟ್ಟಿದ್ದು. ಇದಕ್ಕೆ ನೀರು ಹಾಕ್ತಾ ಇದ್ದೀವಿ. ಇದರಲ್ಲೇ ಬೇಯಲಿಕ್ಕೆ ಅಂತ ಸಾಂಬಾರು ಸೌತೆಕಾಯಿ ಅರ್ಧ kg, sambar ಸೌತೆಕಾಯಿದು ಅರ್ಧ kg ಹಾಕ್ತಾಯಿದ್ದೀವಿ.
1 ಕೆಜಿ ಬೇಡ.
ಆಲೂಗಡ್ಡೆ 1 kg ಹಾಕ್ತಾಯಿದ್ದೀವಿ.
ಭಾರಿ ಮಾಡ್ತಾರೆ ಸೇಸ್ಗೆ ಅಲ್ಲೇ ಸಾರು ಅನ್ಬೇಕು ನೀನು. ತರಕಾರಿ ಜಾಸ್ತಿ ಮನ್ಯಾಗ.
ಆಲೂಗಡ್ಡೆ 1 kg ಹಾಕ್ತಾಯಿದ್ದೀವಿ. ಟೊಮೊಟೊ, ಈರುಳ್ಳಿ ಅರ್ಧ kg tomato, ಅರ್ಧ kg ಈರುಳ್ಳಿ, 1 ತೆಂಗಿನಕಾಯಿ, ಇದೆಲ್ಲ ಮಿಕ್ಸಿ ಮಾಡ್ಕೊತೀವಿ. ಇದನ್ನು ಬೇಯಲಿಕ್ಕೆ ಹಾಕ್ತಾಯಿದ್ದೀವಿ. ಇದು ಬೆಂದ ಮೇಲೆ ಸಾಂಬಾರು ಮಾಡೋದು ತೋರಿಸ್ತೀನಿ. 1 kg ಬದನೆಕಾಯಿ ಹಾಕ್ತಾಯಿದ್ದೀವಿ. ಇದಕ್ಕೆ ಸಾಂಬಾರು ಸೌತೆಕಾಯಿ, ಆಲೂಗಡ್ಡೆ, 1 kg ಬದನೆಕಾಯಿ ಹಾಕ್ತಾಯಿದ್ದೀವಿ. 100 ಮಂದಿಗೆ ಊಟಕ್ಕಿದು ಸಾಂಬಾರು, ಬಿಸಿ ಊಟದ ಸಾಂಬಾರು. ನಿಮ್ಮ ಸ್ಕೂಲಲ್ಲಿ ಯಾವ ಥರ ಮಾಡ್ತೀರಾ ಅಂತ ಕಮೆಂಟ್ ಮಾಡಿ ತಿಳಿಸಿ.
ಸಾಸಿವೆ ಜೀರಿಗೆ ಹಾಕ್ತಾ ಇದ್ದೀವಿ. ಸ್ವಲ್ಪ ಒಗ್ಗರಣೆಗೆ ಎಣ್ಣೆ ಹಾಕಿದ್ದೀವಿ ಬಳ್ಳಿಗೆ. ಈಗ ಅದು ಈರುಳ್ಳಿ ಅರ್ಧ kg, 1 kg tomato ಹಾಕಿ ಡ್ರೈ ಮಾಡ್ತಾ ಇದ್ದೀವಿ. ಡ್ರೈ ಆದ್ಮೇಲೆ ಕೊಬ್ಬರಿ ಹಾಕಿ ಮಸಾಲೆ ಹಾಕ್ತೀವಿ, ಆಮೇಲೆ ತೋರಿಸ್ತೀನಿ. ಸ್ವಲ್ಪ ಅರಿಶಿನ ಪುಡಿ ಹಾಕ್ತಾ ಇದ್ದೀವಿ ಅದಕ್ಕೆ. ಡ್ರೈ ಆಗಿದೆ ಇದು, ಅದಕ್ಕೆ ಸ್ವಲ್ಪ ಅರಿಶಿನ ಪುಡಿ ಹಾಕಿ ಕಾಯಿ ತುರಿ ಹಾಕ್ತೀವಿ. ಈಗ ಒಂದ್ ತೆಂಗಿನಕಾಯಿ ಹಾಕ್ಬೇಕು. 100 ಮಂದಿಗೆ ಒಂದ್ ತೆಂಗಿನಕಾಯಿ ಹಾಕಿದೀವಿ. ನಿಮ್ ಮನೆಯಲ್ಲಿ ಬೇಳೆ ಅಷ್ಟಿಲ್ಲಪ್ಪ ಅಂದ್ರೆ 1 kg ಹಾಕ್ಬೋದು.
ಎಷ್ಟು ನಿಮಿಷ ಆಯ್ತು ವಿಡಿಯೋ?
100 ಮಂದಿಗೆ 1 kg ಹಾಕಿ ಟೊಮೆಟೊ ಒಂದ್ 2 kg ಹಾಕ್ಬೋದು.
5.
ಈಗ ಮಸಾಲೆ ಹಾಕ್ತಾ ಇದ್ದೀವಿ. ಖಾರ ಪೌಡರ್ ಇದಕ್ಕೆ ಮಿಕ್ಸ್ ಮಾಡಿದ್ರೆ ತುಂಬಾ ಟೇಸ್ಟ್ ಬರುತ್ತೆ ಸಾಂಬಾರು. ನಮ್ ಸ್ಕೂಲಲ್ಲಿ ಯಾವಾಗ್ಲೂ ಇದೇ ತರ ಮಾಡ್ತಾ ಇರೋದು. 1/4 kg ಖಾರ ಪೌಡರ್ ಆಗುತ್ತೆ ಇದು ಅದಕ್ಕೆ. ಒಂದ್ 100 ಮಂದಿ ಸಾಂಬಾರಿಗೆ 1/4 kg ಖಾರ ಪೌಡರ್ ಬೇಕು. 1/4 kg ಅರ್ಧ ಧನಿಯಾ ಪೌಡರ್ ಹಾಕ್ತಾ ಇದ್ದೇವೆ. ನೋಡಿ ವೀಕ್ಷಕರೇ, ಧನಿಯಾ ಪೌಡರ್ ಇದು. ಇದರಲ್ಲಿ ಎಲ್ಲ ಮಸಾಲೆ ಮಿಕ್ಸ್ ಮಾಡಿದೀವಿ. ತುಂಬಾ ಟೇಸ್ಟ್ ಬರುತ್ತೆ. ನೀವು ಒಂದ್ಸಾರಿ ಮಾಡಿ ನೋಡಿ. ಇದೆಲ್ಲ ರೆಡಿ ಆಗಿದೆ ವೀಕ್ಷಕರೇ. ಈಗ ಮಸಾಲೆ ರೆಡಿ ಆಯ್ತು. ಇನ್ನು ಇದೊಂದ್ ಸ್ವಲ್ಪ ಆರ್ಬೇಕು. ಮಿಕ್ಸಿ ಗ್ರೈಂಡರ್ ಮಾಡ್ಕೊಂಡು ಬರ್ತೀವಿ. ಒಂದ್ ಸ್ವಲ್ಪ ವೇಟ್ ಮಾಡಿ.
1/4 kg ಹುಣಸೆ ಹಣ್ಣು ನೆನೆಸ್ತಾ ಇದ್ದೀನಿ. ಹುಳಿ ಕಮ್ಮಿ ಹಾಕಿದ್ದೇವೆಲ್ಲ, ಟೊಮೆಟೊ ಸ್ವಲ್ಪ ಕಮ್ಮಿ ಆಗಿದೆ, ಅದಕ್ಕೆ ಹುಣಸೆ ಹಣ್ಣು ಒಂದು 1/4 kg ಅಷ್ಟು ಹಾಕ್ತಾ ಇದ್ದೀವಿ. ಈ ಥರ ಮಸಾಲೆ ಗ್ರೈಂಡ್ ಮಾಡಿಟ್ಟಿದ್ದೀವಿ. ಇದು ಎಷ್ಟು ಚೆನ್ನಾಗಿ ಸ್ಮೆಲ್ ಬರ್ತೈತೆ ಅಂದರೆ ನೀವು ಮಾಡಿ ನೋಡಿ ಒಂದ್ಸಾರಿ, ಗೊತ್ತಾಗುತ್ತೆ. ಫಂಕ್ಷನ್ ಏನಾರ ಇರುತ್ತಲ್ಲ ನಿಮ್ಮ ಮನೆಯಲ್ಲಿ, ಅವಾಗ ಬೇರೆ ಕರೆಯೋಕ್ಕಿಂತ ನೀವೇ ಮಾಡಿ, ಎಲ್ಲಾರು ಚೆನ್ನಾಗಾಗಿದೆ ಅಂತ ಹೇಳ್ತಾರೆ. ನೋಡಿ ಫ್ರೆಂಡ್ಸ್, ವಿಶಾಲ್ ಆಗ್ತಾ ಇದೆ. ಕುಕ್ಕರ್ ವಿಶಾಲ್ ಹೊಡಿತು, ಎಲ್ಲ ತರಕಾರಿ ಎಲ್ಲ ಹಾಕಿದೀವಲ್ಲ. 20 ಲೀಟರ್ ಕುಕ್ಕರ್ ಇದು, 10,000 ರೂಪಾಯಿ ಕುಕ್ಕರ್ ಇದು. ನಮ್ಮ ಒಬ್ರು ಕ್ಲರ್ಕ್ ಅಜ್ಜಾರ್ ಇದ್ರು, ಅವ್ರು ಕೊಡ್ಸಿದ್ರು ಕ್ಲರ್ಕ್ ಸರ್. ಆ ಕುಕ್ಕರ್ ಇದು 20 ಲೀಟರ್ ಕುಕ್ಕರ್ ಇದು, 10,000 ರೂಪಾಯಿ ಕುಕ್ಕರ್ ಇದು. ಇದರಲ್ಲೆಲ್ಲ ತರಕಾರಿ ಹಾಕಿದ್ದೀವಿ. ಅರ್ಧ ಕೆಜಿ ಆಯಿಲ್ ಹಾಕ್ತಾ ಇದೀವಿ, ಸಾಂಬಾರಿಗೆ ಒಗ್ಗರಣೆ ಹಾಕ್ತಾ ಇದೀವಿ. ನೋಡಿ ಫ್ರೆಂಡ್ಸ್, ಅರ್ಧ ಕೆಜಿ ಆಯಿಲ್ ಇದು. ಜೀರಿಗೆ ಸಾಸಿವೆ ಹಾಕ್ತಾ ಇದೀವಿ. ಇದು ಬೆಳ್ಳುಳ್ಳಿ ಕರಿಬೇವು ಹಾಕ್ತಾ ಇದೀವಿ ಸ್ವಲ್ಪ. ಇದು ಡ್ರೈ ಆಯ್ತು. ಇವಾಗ ಪಾಲಕ್ ಸೊಪ್ಪು ಹಾಕ್ತಾ ಇದೀವಿ. ಪಾಲಕ್ 50 ರೂಪಾಯಿ ಪಾಲಕ್ ಸೊಪ್ಪು ತಂದಿದ್ದೀವಿ. ಪಾಲಕ್ ಸೊಪ್ಪು ಹಾಕಿ ಸ್ವಲ್ಪ ಫ್ರೈ ಆಗ್ತಾ ಇದೀವಿ. ಈಗ ಅದು ಬೇಳೆ ಹುರಿದಿಟ್ಟಿದ್ವಲ್ಲ, ಬೇಳೆ ಹಾಕ್ತಾ ಇದೀವಿ. ಸೊಪ್ಪು ಸ್ವಲ್ಪ ಡ್ರೈ ಆಯ್ತು, ಬೇಳೆ ಹಾಕ್ತಾ ಇದೀವಿ ಇವಾಗ. ನೋಡಿ ಫ್ರೆಂಡ್ಸ್, ನಾವು ಈ ತರ ಮಾಡ್ತಾ ಇದೀವಿ. ನಿಮ್ ಊರಲ್ಲಿ ನಿಮ್ ಸ್ಕೂಲಲ್ಲಿ ಯಾವ ತರ ಮಾಡ್ತಾರೆ ಕಮೆಂಟ್ ಮಾಡಿ. ಬೇಳೆ ಹಾಕ್ತಾ ಇದೀವಿ. 2.5 ಕೆಜಿ ಬೇಳೆ ಇದು. 2.5 ಕೆಜಿ ಬೇಳೆ, ತರಕಾರಿ ಎಲ್ಲ ಸೇರಿ ಇದು ಮಾಡಿಟ್ಟಿದೀವಿ. ನೋಡಿ ಫ್ರೆಂಡ್ಸ್, ಯಾವ ತರ ಇದಾಗ್ತಾ ಇದೆ ಅಂತ. ಇದು 100 ಮಂದಿಗೆ ಆಗ್ತಾ ಇದೆ. 100 ಮಂದಿ ಆರಾಮ್ ಊಟ ಮಾಡ್ಬೋದು. ಚೆನ್ನಾಗುತ್ತೆ ಸಾಂಬಾರ್ ಮಾತ್ರ. ಕೇಳೋದಕ್ಕೆ ಏನಾಗಲ್ಲ, ಬಹಳ ತುಂಬಾ ಚೆನ್ನಾಗುತ್ತೆ. ನಮ್ ಸ್ಕೂಲಿಗೆ ಒಂದ್ಸಲ ಬಂದು ಊಟ ಮಾಡಿ ನೋಡಿ. ತುಂಬಾ ಇದೆಲ್ಲ ಗ್ರೈಂಡ್ ಮಾಡಿಟ್ಟಿದ್ವಲ್ಲ, ಅದೆಲ್ಲ ಮಸಾಲೆ ಹಾಕ್ತಾ ಇದೀವಿ. ಬಾಯಲ್ಲಿ ನೀರ್ ಬರ್ಬೇಕು ಆ ತರ ಸಾಂಬಾರು ತುಂಬಾ ಚೆನ್ನಾಗುತ್ತೆ. ಒಂದ್ ಕೊಡ ನೀರ್ ಹಾಕ್ತೇವೆ ಫ್ರೆಂಡ್ಸ್ ಇದಕ್ಕೆ.
ಹುಳಿ ಹಾಕ್ತಾಯಿದ್ದೇವೆ ನೋಡಿ ಫ್ರೆಂಡ್ಸ್. ಇವಾಗ ಹುಳಿ ಇದು 1/4 kg ಹುಳಿ ನೆನೆಸಿಟ್ಟಿದ್ವಲ್ಲ ಅದಿದು ಸಾಂಬಾರಿಗೆ. ಇದ್ರ ತುಂಬ ಸಾರು ಮಾಡಿಬಿಟ್ರೆ 100 ಜನಕ್ಕಾಗುತ್ತೆ, 1.5 ಕೊಡಪಾನ ಸಾಂಬಾರು ಆಗುತ್ತೆ ಇದು. ಹುಳಿದಾಯಿತು, ನೀರು ಹಾಕ್ತಾಯಿದ್ದೀವಿ ನೋಡಿ ಫ್ರೆಂಡ್ಸ್. ತುಂಬ ಚೆನ್ನಾಗಾಗುತ್ತೆ ಸಾಂಬಾರು ಮಾತ್ರ. ಇವತ್ತು ಒಂದು ಸ್ವಲ್ಪ ಮಕ್ಕಳು ಕಮ್ಮಿ ಇದ್ದಾರೆ, ಅದಕ್ಕೆ ಸ್ವಲ್ಪ ಒಂದು ಚೆಂಬು ಸಾಂಬಾರು ಕಮ್ಮಿ ಮಾಡ್ತಾಯಿದ್ದೀವಿ. ತುಂಬ ಚೆನ್ನಾಗುತ್ತೆ ಫ್ರೆಂಡ್ಸ್. ನೀವು ಊಟ ಮಾಡಿ ನೋಡಿ, ಮಾಡಿ ಬೇರೆಯವ್ರು ಹಸ್ತಿರಲ್ಲ, ಏನಾರು ಫಂಕ್ಷನ್ ಇದ್ದರೆ ನೀವೇ ಮಾಡಿ ನೋಡಿ ಯಾವ ಥರ ಆಗುತ್ತೆ ಅಂತ ನೀವು ಕಮೆಂಟ್ ಮಾಡಿ ತಿಳಿಸಿ ನಮಗೆ. ತುಂಬ ಚೆನ್ನಾಗುತ್ತೆ ಫ್ರೆಂಡ್ಸ್ ಸಾಂಬಾರು. ನನಗೆ ಬಾಯಲ್ಲಿ ನೀರು ಬರ್ತಾ ಇದೆ ಇವಾಗ ನೋಡ್ತಾ ಇದ್ದರೆ ಅದನ್ನು, ಅಷ್ಟು ಚೆನ್ನಾಗಾಗಿದೆ. ಇತ್ತಲ್ಲ ಅದೊಂದು ಸ್ವಲ್ಪ ಕಳ್ಳಿ ಹಾಕ್ತಾ ಇದ್ದೀವಿ ನೋಡಿ ಫ್ರೆಂಡ್ಸ್. ಇವಾಗ ಇನ್ನೊಂದು ಸ್ವಲ್ಪ ಇತ್ತು ಹುಳಿ, ಅದನ್ನು ಕಳ್ಳಿ ಹಾಕ್ತಾ ಇದ್ದೀವಿ. ಇವಾಗ ಉಪ್ಪು ಹಾಕ್ತೀವಿ ನೋಡಿ ಫ್ರೆಂಡ್ಸ್. ನಮಗೆ ರುಚಿಗೆ ಎಷ್ಟು ಬೇಕಲ್ಲ, ರುಚಿಗೆ ಎಷ್ಟು ಬೇಕು ಉಪ್ಪು ಅಷ್ಟು ಹಾಕಬೇಕು. ಇದಕ್ಕೆ ನಾವೀಗ ಒಂದು 1/4 kg ಉಪ್ಪು.